Shivamoggaದಲ್ಲಿ ಸಾಮೂಹಿಕ ಗೋಪೂಜೆ ಆಚರಣೆಯನ್ನ ಗೋವರ್ಧನ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಈ ಆಚರಣೆ ಶಿವಮೊಗ್ಗದ ವಿನೋಬನಗರದ ಶಿವಾಲಯದಲ್ಲಿ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮಾಹಿತಿ ನೀಡಿದ್ದಾರೆ.
ಹಿಂದೂಗಳ ವಿಶೇಷ ಹಬ್ಬ ದೀಪಾವಳಿ. ಆ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ, ಗೋಪೂಜೆ ಇವೆಲ್ಲವನ್ನು ಕೂಡ ತುಂಬ ಆಸಕ್ತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇಂಥ ಸಂದರ್ಭದಲ್ಲಿ ಎಲ್ಲ ಮನೆಗಳಲ್ಲೂ ಕೂಡ ಗೋವಿರಕ್ಕೆ ಸಾಧ್ಯ ಇಲ್ಲ. ಎಲ್ರಿಗೂ ಆಸಕ್ತಿ ಗೋಪೂಜೆ ಮಾಡಬೇಕು ಅಂತ. ಹಾಗಾಗಿ ಸಾಮೂಹಿಕವಾಗಿ ಗೋಪೂಜೆಗಳು ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾವಿವತ್ತು 4 ಸ್ಥಳಗಳಲ್ಲಿ, ಶಿವಮೊಗ್ಗ ನಗರದಲ್ಲಿ 4 ಸ್ಥಳಗಳಲ್ಲಿ ಗೋಪೂಜೆಯನ್ನು ಮಾಡಬೇಕು ಅನ್ನೋಂಥ ತೀರ್ಮಾನವನ್ನು ಗೋವರ್ಧನ ಟ್ರಸ್ಟ್ ಮುಖಾಂತರ ನಾವು ಈಗಾಗಲೇ ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಅದು ಅಕ್ಟೋಬರ್ 22ನೇ ತಾರೀಕು ಮಂಗಳವಾರ,
ಬುಧವಾರ.
ಬುಧವಾರ ತಿದ್ದಬೇಕಾದ್ರೆ ನಿಮಗೆ ಕೊಟ್ಟಿದ್ರಲ್ಲಿ ಮಂಗಳವಾರ ಅಂತಿದ್ರೆ ದಯವಿಟ್ಟು ಬುಧವಾರ ಮಾಡ್ಕೊಳ್ಳಿ. ಬುಧವಾರ ಬೆಳಿಗ್ಗೆ 8 ಗಂಟೆಯಿಂದ 11 ಗಂಟೆ ತನಕ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇದು ವಿಶೇಷವಾಗಿ ಅಕ್ಟೋಬರ್ 22ನೇ ತಾರೀಕು ಬುಧವಾರ ಶಿವಾಲಯದಲ್ಲಿ, ವಿನೋಬನಗರದ ಶಿವಾಲಯದಲ್ಲಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜೇಂದ್ರ ಶಿವಾಚಾರ್ಯ ಭಗವತ್ಪಾದಕರು ಬಾಳೆಹೊನ್ನೂರು ಅವರು ಅದಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಂಭಾಪುರಿ ಶಾಖಾ ಮಠದ ಯಡೂರು ಮಠದ ಸ್ವಾಮಿಗಳು ಬರ್ತಾ ಇದ್ದಾರೆ ಮತ್ತು ಬಿಳಿಕಿ ಮಠದ ರಾಚೋಟೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಬರ್ತಾರೆ. ಈ ರೀತಿ 3 ಜನ ಸ್ವಾಮೀಜಿಗಳು ಕೂಡ ವಿಶೇಷವಾಗಿ ಶಿವಾಲಯದಲ್ಲಿ ನಡೀತಾರಂಥ ಆ ಒಂದು ಗೋಪೂಜೆ ಕಾರ್ಯಕ್ರಮದಲ್ಲಿ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಮತ್ತು ಬೆಳಗ್ಗೆ 8 ಗಂಟೆಯಿಂದ ಈ ಕಾರ್ಯಕ್ರಮ ಶುರು ಆಗುತ್ತೆ, ದೀಪಾವಳಿ ಗೋಪೂಜೆ. ಇದೇ ರೀತಿ ಕೋಟೆ ರಸ್ತೆಯ ವಾಸವಿ ಶಾಲೆಯಲ್ಲಿ ಆ ಸುತ್ತಮುತ್ತಲು ಜನನು ಕೂಡ ಆ ವಾಸವಿ ಶಾಲೆಯ ಆವರಣಕ್ಕೆ ಬಂದು ಅಲ್ಲಿ ಗೋಪೂಜೆ ಮಾಡ್ತಾರೆ. ಮತ್ತು ಗೋಪಾಳದ ಅಲ್ಲಿ ಪ್ರಖ್ಯಾತವಾಗಿರುವಂಥ ನಾಗಸುಬ್ರಹ್ಮಣ್ಯ ದೇವಸ್ಥಾನ, ಅಲ್ಲಿ ಆ ಸುತ್ತಮುತ್ತಲು ಜನನು ಕೂಡ ಆ ಗೋಪಾಳದ ನಾಗಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅಲ್ಲಿ ಬರಬೇಕು ಅಂತೇಳಿ ಮನವಿ ಮಾಡ್ತಾಯಿದ್ದೀವಿ. ಮತ್ತು ಶಿವಮೊಗ್ಗದ ರವೀಂದ್ರನಗರದ ಗಣಪತಿ ದೇವಸ್ಥಾನದಲ್ಲೂ ಕೂಡ ಆ ಒಂದು ದೀಪಾವಳಿ ಗೋಪೂಜೆ ನಡೆಯುತ್ತೆ. ಈ ರೀತಿ 4 ಕಡೆ ಈ ರೀತಿ ವಿಶೇಷವಾದ ಸಾಮೂಹಿಕ ದೀಪಾವಳಿ ಗೋಪೂಜೆಯನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ.
ಶಾಂತಿನಗರದಲ್ಲೂ ಮಾಡ್ತಾ ಇದ್ದಾರೆ.
ಇನ್ನೊಂದು ಶಾಂತಿನಗರ, ಇದರಲ್ಲಿ ಬಿಟ್ಟೋಗಿದೆ, ಶಾಂತಿನಗರದ ಶನಿದೇವರ ದೇವಸ್ಥಾನದಲ್ಲೂ ಕೂಡ ನಡೆಯುತ್ತೆ.
ಶನಿದೇವರು.
ಒಟ್ಟು 5 ಕಡೆ ಈ ರೀತಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ 5 ಕಡೆಯೂ ಕೂಡ ಶಿವಮೊಗ್ಗ ನಗರ ಜನ ಯಾವ ಭಾಗದಲ್ಲಿ ಹೋಗಿ ಗೋಪೂಜೆಯನ್ನು ಮಾಡ್ಬೋದು, ಅವರು ಮಾಡೋಕ್ಕೆ ಅವಕಾಶ ಇದೆ. ಅಲ್ಲಿ ಬಂದು ಅವರು ಗೋಪೂಜೆಗಳನ್ನು ಮಾಡಬೇಕು. ಮತ್ತು ಹಸುಗೆ ಅಲ್ಲಿಗೆ ಈ ಅಕ್ಕಿ, ಬೆಲ್ಲ.